Library ಅಂದರೆ ಸಾಕು, ಥಟ್ಟಂತ ನೆನಪಿಗೆ ಬರೋದು ಸಾಲು ಸಾಲು ಪುಸ್ತಕಗಳು, ಸರದಿ ಸಾಲಿನಲ್ಲಿ ಕುಳಿತು ಓದುವ ಓದುಗರು. ಆದರೆ ಇಲ್ಲೊಂದು ಗ್ರಂಥಾಲಯ ಪುಸ್ತಕಗಳ ಜೊತೆ ಅನೇಕ ರೀತಿಯ ದೇಶಿ ಆಟಗಳ ಮತ್ತು ಕೌಶಲ್ಯಾಭಿವೃದ್ಧಿಯ ಕೇಂದ್ರವಾಗಿದ್ದು ವಿಶೇಷ. ಇದರ ಆಕರ್ಷಣೆ ಓದುಗರನ್ನ ಕೈಬೀಸಿ ಕರೆಯುತ್ತಿದ್ದು ನಿಜಕ್ಕೂ ಸಾರ್ವಜನಿಕರಿಗೆ ಕಲಿಕೆಗೆ ಪೂರಕವಾದ ವಾತಾವರಣ ಸೃಷ್ಟಿಸಿದೆ. ಹಾಗಿದ್ರೆ ಈ ವಿನೂತನ ಗ್ರಂಥಾಲಯ ಇರುವುದು ಎಲ್ಲಿ ಅಂತೀರಾ? ಹಾಗಿದ್ರೆ ಈ ಸ್ಟೋರಿಯನ್ನ ನೋಡಿ. ಈ ಬಣ್ಣ ಬಣ್ಣದ ಚಿತ್ತಾರಗಳ ನಡುವೆ ಓದುಗರನ್ನ ಕೈಬೀಸಿ ಕರೆಯುತ್ತಿರುವ ರಾಶಿ ರಾಶಿ ಪುಸ್ತಕದ ಸಾಲು, ಸಾಲದಕ್ಕೆ ಬೇಕಾದದ್ನ ತಿಳಿಯುವುದಕ್ಕೆ ಕಂಪ್ಯೂಟರ್ಗಳು. ಈ ದೃಶ್ಯಗಳು ಕಂಡು ಬಂದಿದ್ದು ಧರಿನಾಡು ಬೀದರ್ ಜಿಲ್ಲೆಯ ಅಲಿಯಾಬಾದ್ ಗ್ರಾಮದ ಗ್ರಾಮ ಪಂಚಾಯಿತಿಯ ಅರಿವು ಕೇಂದ್ರದಲ್ಲಿ. ಬೀದರ್ ಜಿಲ್ಲೆಯ ಅಲಿಯಾಬಾದ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸರ್ಕಾರಿ ಶಾಲೆಯಲ್ಲಿನ ಈ ಅರಿವು ಕೇಂದ್ರ ನಿಜಕ್ಕೂ ಕೂಡ ಓದುಗರ ಕಣ್ಮನ ಸೆಳೆಯುತ್ತಿದೆ. ವಿನೂತನವಾಗಿ ಗ್ರಾಮ ಪಂಚಾಯಿತಿ ತನ್ನ 15ನೇ ಹಣಕಾಸು ಯೋಜನೆಯಡಿಯಲ್ಲಿನ ವಿಶೇಷ ಅನುದಾನದಲ್ಲಿ ಸ್ಥಳೀಯರ ಅನುಕೂಲಕ್ಕಾಗಿ ಗ್ರಂಥಾಲಯ ನಿರ್ಮಿಸಿದೆ. ಈ ಮಾದರಿ ಗ್ರಂಥಾಲಯದಲ್ಲಿ ಸುಮಾರು 4000ಕ್ಕೂ ಅಧಿಕ ಪುಸ್ತಕಗಳನ್ನು ಸಂಗ್ರಹಿಸಿ ಇಡಲಾಗಿದೆ. ಅಲ್ಲದೆ ಕತೆ, ಕವನ, ಕಾದಂಬರಿ ಸೇರಿ ಸ್ಪರ್ಧಾತ್ಮಕ ಪರೀಕ್ಷೆ, ಪ್ರಾಥಮಿಕ ಶಾಲೆ, ಕಾಲೇಜು ವಿದ್ಯಾರ್ಥಿಗಳಿಗೆ ಬೇಕಾಗುವ ವಿಭಿನ್ನ ಬಗೆಯ ಪುಸ್ತಕಗಳು ಈ ಲೈಬ್ರರಿಯಲ್ಲಿವೆ. ಅಲ್ಲದೆ ಮಕ್ಕಳಿಗೆ ಓದಿನ ಜೊತೆಗೆ ಆಟ ಮತ್ತು ಕೌಶಲ್ಯ ಅಭಿವೃದ್ಧಿಗೆ ಹೆಚ್ಚಿನ ಮಹತ್ವವನ್ನು ಕೂಡ ನೀಡಲಾಗಿದೆ. ಈ ವರ್ಷ ಗ್ರಾಮದ ನರೇಗಾ ಕೂಲಿ ಕಾರ್ಮಿಕರ ಮತ್ತು ಬಡ ಮಕ್ಕಳ ಅನುಕೂಲಕ್ಕಾಗಿ ಬೇಸಿಗೆ ಶಿಬಿರವನ್ನ ಪ್ರಾರಂಭಿಸಿದ್ದು, ಓದಿನ ಜೊತೆಗೆ ಕಂಪ್ಯೂಟರ್ ಶಿಕ್ಷಣ, ದೇಶಿ ಆಟಗಳಾದ ಚಮ್ಮ, ಹಳ್ಳ, ಲಗೋರಿ, ಚಿತ್ರಕಲೆ, ಚೆಸ್ ಸೇರಿದಂತೆ ವಿವಿಧ ಆಟಗಳನ್ನು ಆಡಿಸಲಾಗುತ್ತಿದೆ. ನಮ್ಮ ಜಿಲ್ಲಾ ಪಂಚಾಯತ್ ಸಿಇಒ ಅವರ ಮಾರ್ಗದರ್ಶನ ಮತ್ತು ಅವರ ಬೆಂಬಲದೊಂದಿಗೆ ಮಕ್ಕಳಿಗೆ ಹಳ್ಳಿ ಸೊಗಡಿನ ಅನುಭವದ ಜೊತೆಗೆ ಬೇಸಿಗೆ ಶಿಬಿರವನ್ನ ನಡೆಸಲಾಗುತ್ತಿದೆ ಎನ್ನುತ್ತಾರೆ ಗ್ರಾಮ ಪಂಚಾಯತ್ನ ಅಭಿವೃದ್ಧಿ ಅಧಿಕಾರಿ ಶರತ್ ಕುಮಾರ್.
ಇವತ್ತು ನಾವು ಗ್ರಾಮ ಪಂಚಾಯತ್ ಅಲಿಯಾಬಾದ್ನ ಈ ಒಂದು ಅರಿವು ಕೇಂದ್ರದಲ್ಲಿದ್ದೀವಿ. ನಮ್ಮ ಗ್ರಾಮ ಪಂಚಾಯತ್ ಗ್ರಂಥಾಲಯದಲ್ಲಿ ಸುಮಾರು 6000 ಪುಸ್ತಕಗಳನ್ನು ಇಲ್ಲಿ ನಾವು ಸಂಗ್ರಹಣೆ ಮಾಡಿದ್ದೀವಿ. ಅದರಲ್ಲಿ ಮಕ್ಕಳ ವಿಭಾಗಕ್ಕೆ ಸಂಬಂಧಪಟ್ಟ ಒಂದು 600 ಪುಸ್ತಕಗಳಿದ್ದಾವೆ. ಅದರಲ್ಲಿ ಕಥೆಗಳಾಗಿರ್ಬೋದು, ನೀತಿ ಕಥೆಗಳಾಗಿರ್ಬೋದು, ಹಾಡಿನ ರಚನೆ ಪುಸ್ತಕಗಳಾಗಿರ್ಬೋದು ಮತ್ತು ವಿವಿಧ ಒಂದು ನಮ್ಮ ದೇಶದ ಗಣ್ಯರ ಪುಸ್ತಕ, ಜೀವನ ಪರಿಚರಿತ್ರೆ ಪುಸ್ತಕಗಳಾಗಿರ್ಬೋದು. ಜೊತೆಗೆ ನೀವು ಇಲ್ಲಿ ನೋಡ್ಬೋದು, ಇಲ್ಲಿ IAS, FDA, TET ಮತ್ತು KAS ಸಂಬಂಧಪಟ್ಟಂಗೆ, ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೆ ಸಂಬಂಧಪಟ್ಟಂಗೆ ಒಂದು 4500 ಪುಸ್ತಕಗಳನ್ನು ಇಲ್ಲಿ ಇಟ್ಟಿದ್ದೀವಿ. ಜೊತೆಗೆ ಸಾಹಿತ್ಯ ಮತ್ತು ಕಲೆ, ಇತಿಹಾಸ ಮತ್ತು ಪಠ್ಯ ಚಟುವಟಿಕೆಗಳಿಗೆ ಸಂಬಂಧಪಟ್ಟ, ಜೊತೆಗೆ ನಮ್ಮ ಕರ್ನಾಟಕ ರಾಜ್ಯದ ಬಜೆಟ್ಗಳಿಗೆ ಸಂಬಂಧಪಟ್ಟಂಥ ಪುಸ್ತಕಗಳನ್ನು ಕೂಡ ಇಲ್ಲಿ ನಾವು ಗ್ರಾಮ ಪಂಚಾಯತಿ ಗ್ರಂಥಾಲಯದಲ್ಲಿ ಸಂಗ್ರಹಿಸಿಟ್ಟಿದ್ದೀವಿ. ಇದ್ರ ಇದು ನಾವು 15ನೇ ಹಣಕಾಸು ಯೋಜನೆಯ ಕ್ರಿಯೋಜನೆಯಲ್ಲಿ ಈ ಒಂದು ಗ್ರಂಥಾಲಯವನ್ನು 2020-21ನೇ ಸಾಲಿನಲ್ಲಿ ಇಟ್ಕೊಂಡು ಈ ಒಂದು ಕೆಲಸವನ್ನು ಮಾಡಿದ್ದೀವಿ. ಅರಿವು ಕೇಂದ್ರಗಳ ಸ್ಥಾಪನೆ ಆಗಬೇಕಂತೇಳಿ ಓದುವ ಬೆಳಕು ಅಂತೇಳಿ ನಮ್ಮ RDPR ಇಲಾಖೆ ಒಂದು ಮಹತ್ವವಾದ ಒಂದು ಕಾರ್ಯಕ್ರಮ ಇತ್ತು. ಅದ್ರ ಮೂಲಕ ಈ ಅರಿವು ಕೇಂದ್ರಗಳನ್ನು ನಾವು ಸ್ಥಾಪನೆ ಮಾಡಿದ್ದೀವಿ. ಇವತ್ತು ನೀವು ನೋಡ್ಬೋದು, ಸುಮಾರು 25ರಿಂದ 30 ಮಕ್ಕಳು ಇಲ್ಲಿ ಗ್ರಂಥಾಲಯದ ಉಪಯೋಗವನ್ನು ಪಡೆದುಕೊಳ್ತಾ ಇದ್ದಾರೆ. ಇಲ್ಲಿ ಸುಮಾರು 4-5 ಜನ ಸರ್ಕಾರಿ ನೌಕರಿಯನ್ನು ಕೂಡ ಈ ಒಂದು ಗ್ರಂಥಾಲಯದಲ್ಲಿ ಸ್ಟಡಿ ಮಾಡಿ ತೊಗೊಂಡಿದ್ದಾರೆ. ಇದು ನಮಗೆ ಹೆಮ್ಮೆಯ ವಿಷಯ. ಜೊತೆಗೆ ಈ ಗ್ರಂಥಾಲಯಗಳಲ್ಲಿ ನಾವು ವಾರದ 7-6 ದಿವಸಗಳ ಈ ಒಂದು ಗ್ರಂಥಾಲಯ ಓಪನ್ ಇರ್ತದೆ. ಇದರ ಮೂಲಕ ಮಕ್ಕಳು, ವಿದ್ಯಾರ್ಥಿಗಳು, ಯುವಕರು ಇಲ್ಲಿ ಬಂದು ತಮ್ಮ ವಿದ್ಯಾಭ್ಯಾಸವನ್ನು ಮಾಡಿಕೊಂಡು ಅವ್ರಿಗೆ ಬೇಕಾದ ಪುಸ್ತಕಗಳನ್ನು ಅವರು ಓದುತ್ತಾರೆ. ನಾನು ಶರತ್ ಕುಮಾರ್ ಅಭಿಮಾನ್, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ಗ್ರಾಮ ಪಂಚಾಯತ್ ಅಲಿಯಾಬಾದ್.
ಇನ್ನು ಆಲಿಯಾಬಾದ್ನ ಯುವ ಓದುಗರು ಗ್ರಂಥಾಲಯಕ್ಕಾಗಿ ಬೀದರ್ ನಗರಕ್ಕೆ ತೆರಳಬೇಕಿತ್ತು. ಆದರೆ ತಮ್ಮದೇ ಹಳ್ಳಿಯಲ್ಲಿ ಗ್ರಂಥಾಲಯ ನಿರ್ಮಾಣಗೊಂಡಿರುವುದು ಅತ್ಯಂತ ಸಂತಸ ಮೂಡಿಸಿದೆ. ಅಲ್ಲದೆ ಹೈಟೆಕ್ ಗ್ರಂಥಾಲಯದಲ್ಲಿ ಗ್ರಾಮ ಪಂಚಾಯಿತಿ ಪುಸ್ತಕದ ಜೊತೆಗೆ ಕಂಪ್ಯೂಟರ್ ಸೇರಿ ಹಲವು ಬಗೆಯ ಕಲಿಕಾ ಸಾಮಗ್ರಿಗಳ ವ್ಯವಸ್ಥೆ ಇದ್ದು, ಅಂತರ್ಜಾಲ ಬಳಕೆಯ ಮೂಲಕ ಕ್ಷಣಾರ್ಧದಲ್ಲಿ ಯಾವುದೇ ಮಾಹಿತಿ ಪಡೆಯಬಹುದು. ಈ ಗ್ರಂಥಾಲಯದ ಸಹಾಯವನ್ನ ಪಡೆದು ನಾನು ಅಂಗವಿಕಲನಾಗಿದ್ದರೂ ಕೂಡ ಗ್ರಂಥಾಲಯದಲ್ಲಿ ಕುಳಿತು ಕಷ್ಟಪಟ್ಟು ಓದಿ ಇಂದು ಸರ್ಕಾರಿ ಶಿಕ್ಷಕನಾಗಿದ್ದೇನೆ ಮತ್ತು ಶಾಲೆಯ ರಜೆ ಹಿನ್ನೆಲೆ ನಾನು ಇಲ್ಲಿನ ಮಕ್ಕಳಿಗೆ ಪಾಠ ಮಾಡುತ್ತಿದ್ದೇನೆ ಎನ್ನುತ್ತಾರೆ ಶಿವರಾಜ್ ಅವರು.
ನಾನು ಅಂದ್ರೆ ಇಲ್ಲೇ ನಾನು TTಯನ್ನು CTಯಲ್ಲಿ ಪಾಸಾಗಿ ಸದ್ಯ ನಾನೀಗ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆಣದೂರಿನಲ್ಲಿ ಸಹ ಶಿಕ್ಷಕನಾಗಿ ಕೆಲಸ ಮಾಡ್ತಿದ್ದೀನಿ. ಅದು ಶಿಕ್ಷಕನ ಆಗಬೇಕಾದ್ರೆ ಮೇನ್ TT CTಯಲ್ಲಿ ಉತ್ತೀರ್ಣ ಆಗಬೇಕು. ನಾ TT CTಯಲ್ಲಿ ಉತ್ತೀರ್ಣ ಆಗಬೇಕಾದ್ರೆ ಇದು ನಮ್ಮ ಗ್ರಾಮ ಪಂಚಾಯತ್ನ ಗ್ರಂಥಾಲಯದಲ್ಲಿ ನಾವು ಸ್ಟಡಿ ಮಾಡಿ ನಾವು CT TTನೂ ಕ್ಲಿಯರ್ ಆಗಿದೆ ಅಂತ ಹೇಳ್ಬೋದು. ಒಂದು 4 ಸರಿ ನಾನು TT CT clear ಆಗೀನಿ, ಒಂದು ಸಲ CT ಮಾಡಿದ್ದೀನಿ. ಅದ್ರಾಗ 3 ಹೈಸ್ಕೂಲ್ ಟೀಚರು, ಒಂದು ಪ್ರೈಮರಿ ಟೀಚರ್ ನಾನು ಕ್ಲಿಯರ್ ಮಾಡಿದೆ ಅಂತ ಹೇಳ್ಬೋದು ರೀ. ಇಲ್ಲಿಂದ ನಾವು ಭಾಳ ಅನುಕೂಲ ಆಗ್ತದೆ ಪ್ರತಿಯೊಂದು ಮಕ್ಕಳಿಗೆ, ಪ್ರತಿಯೊಬ್ಬರಿಗೆ ನೌಕರಿ ಇಡಬೇಕಾದ್ರೆ ಉದ್ಯೋಗ ಬೇಕು. ಯಾವುದೇ ಒಂದು ಕೋಚಿಂಗ್ ಸೆಂಟರ್ ಕಡೆ ಬೇರೆ ಊರ ಕಡೆಯಿಂದ ಹೋಗ್ಬೇಕಾಯ್ತದ, ಧಾರವಾಡ, ಬಿಜಾಪುರ ಕಡೆಯಿಂದ ಹೋಗ್ಬೇಕು. ಆದರೆ ನಮ್ಮ ಅಲಿಯಾಬಾದ್ ಗ್ರಾಮದಲ್ಲಿ ಆಗಿದ್ದರಿಂದ ನೀವು ಭಾಳ ಅನುಕೂಲ ಆಗಿದೆ ಅಂತ ಹೇಳ್ಬೋದು ರೀ ನಾವು.
ಸರ್, ತಮ್ಮ ಹೆಸರು?
ನನ್ನ ಹೆಸರು ಶಿವರಾಜ್ ಅಂತ.
ಓಕೆ, ಏನು ಕೆಲಸ ಮಾಡ್ತಾ ಇದ್ದೀರಾ ಸರ್?
ನಾನು ಸದ್ಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆಣದೂರಿನಲ್ಲಿ ಸಹ ಶಿಕ್ಷಕನಾಗಿ ಕೆಲಸ ಮಾಡ್ತಿದ್ದೀನಿ.
ಇನ್ನು ಇದೇ ವೇಳೆ ಮಾತನಾಡಿದ ಗ್ರಾಮದ ವಿದ್ಯಾರ್ಥಿನಿಯೊಬ್ಬರು, ಈ ವರ್ಷ ನಾನು 10ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದು ನನಗೆ ಮನೆಯಲ್ಲಿ ಓದಲು ಸೂಕ್ತ ವಾತಾವರಣ ಇಲ್ಲ. ಹಾಗಾಗಿ ನಾನು ಈ ಗ್ರಂಥಾಲಯದಲ್ಲಿ ಬಂದು ದಿನಾಲೂ ವ್ಯಾಸಂಗ ಮಾಡುತ್ತಿದ್ದೇನೆ ಹಾಗೂ ಓದಲು ಬಂದ ನಮಗೆ ಇಲ್ಲಿ ಸೂಕ್ತ ವಾತಾವರಣವಿದೆ. ಈ ಬೇಸಿಗೆ ಶಿಬಿರದಲ್ಲಿ ಆಟದ ಜೊತೆಗೆ ಓದು ಕೂಡ ಸರಿಯಾಗಿ ನಡೆಯುತ್ತಿದೆ ಎಂದರು.
ಎಲ್ಲರಿಗೂ ನಮಸ್ಕಾರ. ನಾನೀಗ 10ನೇ ತರಗತಿ ಡಾಕ್ಟರ್ ರಾಜ್ಕುಮಾರ್ ಸ್ಕೂಲ್ನಲ್ಲಿ ಓದ್ತಿದ್ದೇನೆ. ಈ ಲೈಬ್ರರಿ ಆಗಿನ್ಕ ನಮ್ಗೆ ತೋಲ್ ಫೆಸಿಲಿಟಿ ಸಿಕ್ಕ್ಯಾವ. ಮತ್ತು ಮನೇಲಿದ್ದರೂ ಓದ್ಲಕ್ಕಾಗಲ್ಲ, ಅದ್ರ ಸಲುವಾಗಿ ಇಲ್ಲಿ ಬಂದು ಸ್ಟಡಿ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀವಿ 10th.
ಮತ್ತು ಶರತ್ ಸರ್ ಇದು ಮಾಡ್ಕೊಟ್ಟಿದ್ಕ ನಮ್ಗೆ ತೋಲ್ ಹೆಲ್ಪ್ ಆಗ್ಯದ. Thank you.
ಒಟ್ಟಿನಲ್ಲಿ ಅಜ್ಞಾನದಿಂದ ಜ್ಞಾನದ ಕಡೆಗೆ ಕರೆದೊಯ್ಯುವಲ್ಲಿ ಅರಿವು ಕೇಂದ್ರಗಳು ಉತ್ತಮ ಕೆಲಸವನ್ನ ಮಾಡುತ್ತಿವೆ. ಗ್ರಾಮದ ಓದುಗರಿಗೆ ಅರಿವು ಕೇಂದ್ರ ಸಹಕಾರಿಯಾಗಿದೆ. ರಾಜ್ಯದಲ್ಲಿ ಗ್ರಂಥಾಲಯಗಳಿಂದ ಅದೆಷ್ಟೋ ಹಳ್ಳಿಗಳು ವಂಚಿತವಾಗಿವೆ. ಇನ್ನೂ ಕೆಲವು ಕಡೆ ಗ್ರಂಥಾಲಯಗಳು ಬೇಕಾಬಿಟ್ಟಿ ನಡೆಯುತ್ತಿದೆ. ಆದರೆ ಒಬ್ಬ ಅಧಿಕಾರಿ ಮನಸ್ಸು ಮಾಡಿದರೆ ಹಳ್ಳಿಯಲ್ಲಿಯೂ ಕೂಡ ಮಕ್ಕಳಿಗೆ ಉತ್ತಮ ಶಿಕ್ಷಣ ಮತ್ತು ಜ್ಞಾನ ನೀಡಬಹುದು ಎಂಬುದಕ್ಕೆ ಅಲಿಯಾಬಾದ್ನ ಈ ಅರಿವು ಕೇಂದ್ರವೇ ಸಾಕ್ಷಿ.